ಯಾ, ಹಾಯ್. ಇವತ್ತು ನೀವೆಲ್ಲರೂ ಕುಪ್ಪಂಡ ಸಿಲ್ವರ್ ಜ್ಯುವೆಲ್ರಿಗೆ ಬಂದಿದ್ದೀರಾ, thank you so much. ಹಾಗೆ ಬೇಸಿಕ್ಕಾಗಿ ನಾನು ಒಂದಷ್ಟು ಹೇಳ್ತೀನಿ. ನನಗೆ ಇಲ್ಲಿ ಯಾರು ಇದನ್ನ ಕೊಡ್ತಾರಲ್ವಾ, ಅವರಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಕ್ ಬರ್ದೇ ಇರ್ಬೋದು, but something I can try to explain. Basically, <clears throat> yeah, ಇದೆಲ್ಲನೂ pure silver, 92.5 pure silver. ಇದರಲ್ಲಿ ಗೋಲ್ಡ್ ಕವರ್ ಆಗಿರುವಂತಹ, ಹೆಣ್ಮಕ್ಳಿಗೆ ಫೇವ್ರೇಟ್ ಆಗಿರುವಂತಹ ಒಂದಷ್ಟು ನೆಕ್ಲೆಸ್ ಕಲೆಕ್ಷನ್ಸ್. ಇದರಲ್ಲಿ ಲೆಂತ್ ಡಿಫ್ರೆನ್ಸ್ ಇದೆ, ಮತ್ತೆ ಆಂಟಿಕ್ ಡಿಸೈನ್ಸ್ ಇದೆ, ಹಾಗೆ ಒಂದಷ್ಟು ಚೋಕರ್ಸ್ ಇದೆ. ಅದು that looks really wonderful. Specially ನಾವು ಮ್ಯಾಚಿಂಗ್ ಅಂತ ಏನು ಹೆಣ್ಮಕ್ಳು ಒಂದಷ್ಟು ಪ್ರಿಫರ್ ಮಾಡ್ತೀವಿ, ಆ ಥರದ ಕಲೆಕ್ಷನ್ಸ್ ತುಂಬ ಜಾಸ್ತಿ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಈ ಥರದ್ದು ನನಗಿದು ಒಂಥರ ತುಂಬ ಇಷ್ಟ. ಸೊ ಯಾ, ಇದೊಂದು ಎಷ್ಟಿದೆಪ್ಪ? 150 ಗ್ರಾಮ್ ಇದೆ. ಯಾ, 158 ಅಂತ ಇದೆ. ಸೊ ಸಿ, ಇದೇ ನಾವು ಗೋಲ್ಡಲ್ಲಿ ಮಾಡಿಸ್ಕೋಬೇಕು ಅಂತಂದ್ರೆ ತುಂಬ ಯೋಚನೆ ಮಾಡ್ತೀವಿ. ಒಂದೇ ಕಡೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಹೋಗುತ್ತೆ ಅಂತ. ಇನ್ನೊಂದು, ಅಷ್ಟು ಈಸಿಯಾಗಿ ಗೋಲ್ಡನ್ನು ಹೆಣ್ಮಕ್ಳು ರಿಪೀಟ್ ಮಾಡಲ್ಲ. ತುಂಬ ಹೊಸ ಹೊಸ ಕಲೆಕ್ಷನ್ಸ್ನ ನೋಡಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಸೊ ಈ ಥರ ಹೆವಿ ಜ್ಯುವೆಲ್ರೀಸ್ ತಗೋಬೇಕು ಅಂತ ಅಂದಾಗ this is a very good option ಅಂತ ಹೇಳ್ಬೋದು. And I personally like this design lot, actually.
ಈ ಥರ ಎಕ್ಸ್ಕ್ಲೂಸಿವ್ ಇನ್ನೂ ಜಾಸ್ತಿ ಸಿಗುತ್ತಲ್ಲ ಮೇಡಮ್?
ನಾನೊಂದು 2-3 ಸಲ ಖಂಡಿತವಾಗ್ಲೂ ಎಕ್ಸ್ಕ್ಲೂಸಿವ್ ಡಿಸೈನ್ ಸಿಗುತ್ತೆ ಆ್ಯಂಡ್ ಹೊಸ ಡಿಸೈನ್ಸ್ ಬರ್ತಾನೆ ಇರುತ್ತೆ. ಮತ್ತೆ ನಾನು ಆಗಲೇ ಹೇಳಿದಾಗೆ ಎಕ್ಸ್ಕ್ಲೂಸಿವ್ ಆಗಿರೋದ್ರಿಂದ ನಮಗೆ ಜಾಸ್ತಿ ರಿಪೀಟ್ ಇರುವಂಥದ್ದು ಯಾವುದು ಬರಲ್ಲ. ಸೊ ಎಲ್ಲ ಹೊಸ ಹೊಸದೇ ಬರ್ತಾ ಇರುತ್ತೆ, ಎಲ್ಲ ಯೂನಿಕ್ ಡಿಸೈನ್ಸ್ ಬರ್ತಾ ಇರುತ್ತೆ. ಆ್ಯಂಡ್ ಆಲ್ಸೋ ಯಾ, ಈ ಥರ ಸಿಂಪಲ್ ಆಗಿರುವಂಥದ್ದು ಕೂಡ ಸಿಗುತ್ತೆ. ಸೊ ಯಾ, ಇದೊಂದು 60 ಗ್ರಾಮಲ್ಲಿದೆ, 61. ಸೊ 61 ಗ್ರಾಮಲ್ಲಿದೆ. ಸೊ ಸಿಂಪಲ್ ಆಗಿ ಇಷ್ಟಪಡೋಂಥವ್ರು, ನಮ್ಮ ಸಿಸ್ಟರ್ ಒಬ್ರು ಇದ್ದಾರೆ, ನನ್ನ ಓನ್ ಸಿಸ್ಟರ್ ಆ್ಯಕ್ಚುಲಿ. ಸೊ ಅವ್ರು ಯಾವಾಗ ನೋಡಿದ್ರು ಸಿಂಪಲ್ ಸಿಂಪಲ್ ಅಂತ ಇರ್ತಾರೆ. ಸೊ ಆ ಥರ ಪ್ರಿಫರ್ ಮಾಡೋಂಥವ್ರಿಗೆ this kind.
ಆಯ್ತು.
ಈ ಥರ ತುಂಬ ಇದೆ actually. And also this and this, ಇದು ಒಟ್ಟಿಗೆ ಇಟ್ಕೊಂಡ್ಬಿಡ್ತೇನೆ ನಾನು.
ಹ್ಞೂ.
ಇದು ಸ್ವಲ್ಪ ಈ ಮಿಡ್ ಏಜ್ ಇರೋರು ಇರ್ತಾರಲ್ವಾ, ಸೊ ಅವ್ರು ಈ ಥರದನ್ನ ಸ್ವಲ್ಪ ಜಾಸ್ತಿ ಪ್ರಿಫರ್ ಮಾಡ್ತಾರೆ ಅಂತ ಅನ್ಕೊಳ್ತೀನಿ. ಯಾಕಂತಂದ್ರೆ ನಾನು ನೋಡಿದ ಹಾಗೆ ನಮ್ಮ ಪೇರೆಂಟ್ಸ್ ಇರ್ಬೋದು ಅಥವಾ ನಮ್ಮ ಪೇರೆಂಟ್ಸ್ ಫ್ರೆಂಡ್ ಸರ್ಕಲ್ ಇರ್ಬೋದು, ಅವ್ರು ಸ್ವಲ್ಪ ಜಾಸ್ತಿ ಈ ಥರದೊಂದು ಸಿಂಪಲ್ ಸಿಂಪಲ್ ಪ್ಯಾಟರ್ನ್ಸ್ನ ಇಷ್ಟಪಡ್ತಾರೆ. ಬಟ್ ಒಂದೊಂದು ಮೀಡಿಯಂ ಮೆಷರ್ಮೆಂಟ್ ಅಲ್ಲೂ ಇರಬೇಕು, ಬಟ್ ತುಂಬಾ ಹೆವಿನೂ ಅನ್ಸ್ಬಾರ್ದು, ತುಂಬಾ ಟ್ರೆಂಡಿ ಅಂತಾನೂ ಅನ್ಸ್ಬಾರ್ದು ಅನ್ನೋಂಥವ್ರಿಗೆ ಇದು. And also we have the antique collection. So ಈ ಥರ ಆ್ಯಂಟಿಕ್ ಕಲೆಕ್ಷನ್ ಅಂತೂ ಈಗ ಎಸ್ಪೆಷಲಿ ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ಎರಡರಲ್ಲೂ ಸಿಕ್ಕಾಪಟ್ಟೆ ಫೇಮಸ್ಸು. ಈಗ ನಡೀತಾ ಇರುವಂಥ ಟ್ರೆಂಡಿ ಜ್ಯುವೆಲ್ರಿ ಅಂತ ಹೇಳ್ಬೋದು.
ಟ್ರೆಂಡ್. ಹಾಂ
ಟ್ರೆಂಡಲ್ಲಿರುವಂಥ ಜ್ಯುವೆಲ್ರಿ ಇದು. ಈ ಥರದ್ರಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಕಲೆಕ್ಷನ್ಸ್ ಇದೆ, ನೀವು ನೋಡ್ಬೋದು. ಅಲ್ಲೊಂದಿದೆ, ಆ ಕಡೆ ಇದೆ. So like see, you have many wonderful collections in this. And also ಸ್ವಲ್ಪ ಲೆಂತ್ ಜಾಸ್ತಿ ಬೇಕು ಅಂತ, ಇವಾಗ ಅಫ್ಕೋರ್ಸ್ ನಾನು ಹಾಕೊಂಡಿದ್ದೀನಲ್ಲ ಆ ಥರ ಒಂದು ಹಾಕೊಂಡ್ರೆ ಸಾಕಾಗಲ್ಲ, ಇನ್ನೊಂದು ಬೇಕು ಅಂತ ಹೇಳುವಂಥವ್ರಿಗೆ ಲೆಂತ್ ಇರುವಂತಹ ನೆಕ್ಲೆಸ್ ಹಾರ ಆ ಥರದ್ದು.
ಮೇಡಮ್, ಆ ಕಡೆ ಇತ್ತು.
ಯಾವ ಕಡೆ? ಸಿಲ್ವರ್ ವರ್ಷನ್ಗೆ ಹೋಗೋಣ.
ಸಿಲ್ವರ್, ಹಾಂ.
ಜ್ಯುವೆಲ್ರಿ ತೋರಿಸ್ಬಿಡ್ತೀನಿ ಫಸ್ಟ್ ನಾನು. ಹಾಂ, ಬರಲಾ? Okay, full happening silver jewellery ಇದು. ನಾವು ಕುಪ್ಪಣ್ಣ ಸಿಲ್ವರ್ ಜ್ಯುವೆಲ್ರಿನ ಲಾಂಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಲಾಸ್ಟ್ ನನ್ನ ಬರ್ತ್ಡೇಗೆ. So August 10th is my birthday. So ಹೋದ ವರ್ಷ ನನ್ನ ಬರ್ತ್ಡೇಗೆ ನಾವು ಅಂದ್ಕೊಂಡ್ವಿ. ಸೊ ಫಸ್ಟ್ ನಾವು ಪಿಕ್ ಮಾಡಿದಂಥದ್ದು ಈ ಥರದ್ರಲ್ಲಿ ಒಂದು 15-20 ಪೀಸ್ ಆ ಥರ ಪಿಕ್ ಮಾಡಿಬಿಟ್ಟು we gave it to all our friends. ಬರ್ತ್ಡೇಗೆ ಯಾರು ಬಂದಿದ್ರು ಅವ್ರಿಗೆ ಕುಪ್ಪಣ್ಣಾಸ್ ಅನ್ನೋ ಬೋರ್ಡ್ ಒಂದು ಸುಮ್ಮನೆ ಲಾಂಚ್ ಮಾಡಿಬಿಟ್ಟು ನಾವೇ ಒಂದು 10 ಜನ ಫ್ರೆಂಡ್ಸ್ ಲಾಂಚ್ ಮಾಡ್ಕೊಂಡು ಖುಷಿ ಪಟ್ಟಿರುವಂಥದ್ದು.
ಹಾಂ,
ಸೊ ಫಸ್ಟ್ ಪಿಕ್ ಮಾಡಿದಂಥದ್ದು because college girls ತುಂಬ ಪ್ರಿಫರ್ ಮಾಡುವಂತಹ ಸಿಂಪಲ್ ಚೈನ್ಸ್ ಇದು.
ಸಿಂಪಲ್. ಹಾಂ
ಮತ್ತೆ ಲೈಕ್ ಏನೋ ಅದೇ ನಮ್ಮ ಸಿಸ್ಟರ್ ನಾನು ಹೇಳೋದಲ್ಲ, ಅವ್ರನ್ನ ಯಾಕೆ ಎಕ್ಸಾಂಪಲ್ ತಗೋತೀನಿ ಅಂದರೆ she always wears this kind, gold ಆಗಲಿ ಸಿಲ್ವರ್ ಆಗಲಿ. ಸೊ ತುಂಬ ಸಿಂಪಲ್ ಆಗಿರುವಂಥದ್ದು, ಲೈಟಾಗಿ ಹಾಕೊಂಡಿದ್ರು ಗೊತ್ತಾಗಬಾರ್ದು ಅನ್ನೋ ಥರ ಇರ್ತಾರಲ್ಲ, and like they don't want to carry heavy things ಅನ್ನೋಂಥವ್ರಿಗೆ ಈ ಥರದ್ದು. ಆ್ಯಂಡ್ ಇದ್ರಲ್ಲಿ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ, you will love it. ಆ ಕಡೆ ಇದೆಯಾ? ಓಕೆ, this I explain. ಇದು ಸಿಂಪಲ್ ಆಗಿರುವಂಥ ಸಿಲ್ವರ್ ಜ್ಯುವೆಲ್ರಿ ಸೆಟ್ ಇದು. ಇಯರಿಂಗ್ ಮತ್ತು ನೆಕ್ಲೆಸ್ ಬರುತ್ತೆ ಆ ಥರದ್ದು. ಇದರಲ್ಲೂ ಅಷ್ಟೇ ಬೇಜಾನ್ ಕಲೆಕ್ಷನ್ಸ್ ಇದೆ. And this is the platinum finish, ಇದು ರೋಸ್ ಗೋಲ್ಡ್ ಫಿನಿಶ್.
ಹಾಂ,
ಇದಕ್ಕೆ ಸಪ್ರೇಟ್ ಚೈನ್ಸ್ ಕೂಡ ಸಿಗುತ್ತೆ, ಅದನ್ನ ಪಿಕ್ ಮಾಡ್ಕೋಬಹುದು. ಅಲ್ಲೆಲ್ಲ ಒಂದಷ್ಟು ಬ್ಯಾಂಗಲ್ಸ್ ಇತ್ತು, ನಾನು ಹೇಳಕ್ ಮರ್ತೋದೆ. ಸೊ ಇದು rose gold collections. And rose gold ಅಲ್ಲೇನೆ ಇರುವಂಥದ್ದು ಇದು ನೆಕ್ಲೆಸ್. ಆ್ಯಕ್ಚುಲಿ ಸಿಲ್ವರಲ್ಲಿ ರೋಸ್ ಗೋಲ್ಡ್ ನಾನು ತುಂಬ ಕಡಿಮೆ ಪ್ರಿಫರ್ ಮಾಡೋದು. ಈ ಒಂದು ನೆಕ್ಲೆಸ್ ಸೆಟ್ ನನಗೆ ತುಂಬ ಪರ್ಸನಲಿ ಇಷ್ಟ ಆಯಿತು. ಆ್ಯಕ್ಚುಲಿ ಫೋಟೋಶೂಟ್ಗೆ ಇದನ್ನು ಹಾಕೋಬೇಕು ಅಂತೆಲ್ಲ ಅನ್ಕೊಂಡಿದ್ದೆ, ಕೊಡಲಿಲ್ಲ.
ಡಿಸೈನ್ ಕೂಡ ಚೆನ್ನಾಗೈತೆ. ಹಾಂ, <laughs> ಹೊಸ್ದಾದ.
ಹೊಸದು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಯೂಸ್ ಮಾಡಿದ್ರೆ ಮತ್ತೆ ನಾವು ಸೇಲ್ ಮಾಡಲ್ಲ ಅಂತ ಅಂದ್ಬಿಟ್ಟು. ಓಕೆ, ಬೇರೆ ಯೂಶಲಿ ನೈಟ್ ಗೌನ್ಸ್ಗೆಲ್ಲದಕ್ಕೂ ತುಂಬ ಸಖತ್ತಾಗಿ ಸೂಟ್ ಆಗುವಂತಹ ನೆಕ್ಲೆಸ್ ಇದು. ಸೊ ಫಳ ಫಳ ಅಂತ ಇರಬೇಕು. ನಾವು ಯಾವುದಾದ್ರೂ ಒಂದು ಬ್ಲ್ಯಾಕ್ ಅಥವಾ ಡಾರ್ಕ್ ಗ್ರೀನ್ ಔಟ್ಫಿಟ್ ಹಾಕೊಂಡ್ರೆ ಈ ಥರ ಸಿಲ್ವರು ವೈಟ್ ಸ್ಟೋನ್ ಇರುವಂಥದ್ದು ಫುಲ್ ಫಳ ಫಳ ಅಂತ ಇರಬೇಕು.
ಹಾಂ,
ಆ ಥರದ್ದೊಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಇದು.
ಬ್ಯೂಟಿಫುಲ್.
ಈ ಅದೇ ಕುಪ್ಪಣ್ಣಾಸ್ ಜ್ಯುವೆಲ್ರಿನಲ್ಲಿ ಈ ಥರ ಕಲೆಕ್ಷನ್ ಸ್ವಲ್ಪ ಜಾಸ್ತಿ ಸಿಗ್ಬೋದು.
ಆ್ಯಂಡ್ ಯಾ, ಮ್ಯಾಚಿಂಗ್ ಬೇಕಾಗಿರುವಂಥದ್ದು ಆ ಕಡೆ ಇದೆ. ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಇರುವಂತಹ ಸ್ಟೋನ್ಸ್ನ ಪ್ರಿಫರ್ ಮಾಡುವಂಥವ್ರು. ಆ್ಯಂಡ್ ಸಿಂಪಲ್ ಎಲಿಗೆಂಟ್ ಅನ್ನೋಂಥದ್ದು ಈ ಥರದ್ದೆಲ್ಲ ನೆಕ್ಲೆಸಸ್ ಇದೆ ಫುಲ್ ಕಂಪ್ಲೀಟ್ ಆಗಿ.
ಹಾಂ
ಆ್ಯಂಡ್ ಆಲ್ಸೋ ಫಿಂಗರ್ ರಿಂಗ್ಸ್ ಇದೆ. ವಿ ಹ್ಯಾವ್ ಸಿಲ್ವರ್ನಲ್ಲಿ ವಾಚಸ್ ಇದೆ.
ಹಾಂ.
ಸೊ ನಾವು ತುಂಬ ವಾಚ್ಗಳನ್ನ ಮ್ಯಾಚಿಂಗ್ ಅಂತ ಹೇಳಿ ಪ್ರಿಫರ್ ಮಾಡ್ತಿರ್ತೀವಿ. ಆ್ಯಂಡ್ ನಾನು ತುಂಬ ವಾಚ್ ಕಲೆಕ್ಷನ್ಸ್ ಇಟ್ಕೊಂಡಿರ್ತೀನಿ. ಅದರಲ್ಲಿ ಈ ರೀತಿಯಾದ ವಾಚಸ್ ಕೂಡ ನನ್ನ ಒಂದು ಫೇವ್ರೇಟ್. ಆ್ಯಂಡ್ ಈ ಥರ ಬ್ಯಾಂಗಲ್ಸ್ ನೀವು ನಾನು bigg boss ಅಲ್ಲಿ ಹಾಕಿರೋದು ನೋಡಿರ್ಬೋದು. ನಾವು ಆವಾಗಲೇ ಸೋರ್ಸಿಂಗ್ ಸ್ಟಾರ್ಟ್ ಮಾಡಿದ್ವಿ. ಸೊ ಈ ಥರದ್ದು ಒಂದಷ್ಟು ಬ್ಯಾಂಗಲ್ಸ್ ಲಾಕ್ ಆಗಿದೆಯಾ? Okay, let me check. I show you. ಈ ಥರದ್ದು ಒಂದಷ್ಟು ಬ್ಯಾಂಗಲ್ಸ್ನ ನಾನು bigg bossನಲ್ಲಿ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ದೆ. ಪ್ರಾಬಬ್ಲಿ ಯಾರಿಗೂ ಗೊತ್ತಿರಲಿಲ್ಲ ಅನಿಸುತ್ತೆ ನಮ್ಮ ಸಿಲ್ವರ್ ಜ್ಯುವೆಲ್ರಿದು ಅಂತ ಹೇಳಿ. So I really love these bangles, ತುಂಬ ಚೆನ್ನಾಗಿರುತ್ತೆ.
ಅಂದರೆ ಜ್ಯುವೆಲರಿ ಶಾಪ್ ಅವಾಗಿಂದ ಪ್ಲ್ಯಾನ್ ಮಾಡ್ತಾನೆ ಇದ್ದೀರಾ?
ಅಂದರೆ ಸಿ, ಸೊ ಏನಂದರೆ, ಸಿ, ಫಸ್ಟ್ ಆಫ್ ಆಲ್ ನನಗೆ ಜ್ಯುವೆಲ್ರಿ ಕಲೆಕ್ಷನ್ಸ್ ಎಲ್ಲ ಒಂದಷ್ಟು ಇದೆ. ನಾನು ಒಂದಷ್ಟು ಸೀರಿಯಲ್ ಮಾಡಿದ್ರಿಂದ ಇರ್ಬೋದು, ಅಥವಾ ನಾರ್ಮಲ್ ಆಗಿ ನಾವು ರೆಡಿ ಆಗೋರು, ಅಂದರೆ ಮೇಕಪ್ಪು, ಜ್ಯುವೆಲ್ಸ್ ಅಂತ ಪ್ರಿಫರ್ ಮಾಡೋಂಥವ್ರು, ಕಾಸ್ಟ್ಯೂಮ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಂಥವ್ರಿಗೆ ಜ್ಯುವೆಲ್ಸ್ ಮೇಲೆ ಇರೋ ಪ್ರೀತಿ ಆ್ಯಕ್ಚುಲಿ ಬೇರೆ ಇನ್ನು ಯಾರ ಮನುಷ್ಯರ ಮೇಲೂ ಇರಲ್ವೇನೋಪ್ಪ.
ಹ್ಞೂ, ಹೌದು.
ಅದರಲ್ಲೂ ಸಿಲ್ವರು ಗೋಲ್ಡ್ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತೀವಿ. So silver is one easy affordable option. ಯಾಕಂತಂದರೆ ಮತ್ತೆ ಕಳ್ಕೊಳ್ತೀವಿ ಅನ್ನೋ ಭಯ ಇರಲ್ಲ. ಆ ಥರದ್ದೆಲ್ಲ ಯೋಚನೆ ನನಗೆ ಬೇಸಿಕ್ಲಿ ಒಂದು ಹೆಣ್ಮಕ್ಳಾಗಿ, ಇನ್ನೊಂದು ಆರ್ಟಿಸ್ಟ್ ಆಗಿ ನಾವು ಒಂದಷ್ಟು ಪಿಕ್ ಮಾಡ್ಕೊಂಡು ಹೋಗಿರ್ತೀವಿ, ಎಲ್ಲಂದ್ರಲ್ಲಿ ಇಟ್ಟಿರ್ತೀವಿ, ಎಲ್ಲ ಥಾಟ್ಸನ್ನು ನಾವು ಯೋಚನೆ ಮಾಡಿರ್ತೀವಿ. ಸೊ ಅದೆಲ್ಲ ಯೋಚನೆ ಮಾಡಿದಾಗ this is one easy and affordable option ಅಂತ ಅನಿಸಿದ್ದು. So yeah, I wear it and show it you. So yeah, full ಪಳ ಪಳ ಅಂತ ಇರಬೇಕು ಅಂದರೆ ನಾವು ಇದನ್ನು ಪ್ರಿಫರ್ ಮಾಡಿ ಇದನ್ನು ಹಾಕೋಬೇಕು. Okay, I am keeping it back. ಇದರಲ್ಲಿ ತುಂಬ ಕಲರ್ಸು ಮತ್ತು ಬೇರೆ ವೇರಿಯನ್ಸ್ ಎಲ್ಲ ಇದೆ, ಹೆಚ್ಚು ಡಿಸೈನ್ಸ್ ಎಲ್ಲ ಸಿಗುತ್ತೆ. ಹಾಂ, ಇದನ್ನೆಲ್ಲ ನಾನು ತುಂಬ ಹಾಕಿದ್ದೀನಿ ಆ್ಯಕ್ಚುಲಿ bigg boss ಈ ಥರ bangles.
ಹ್ಞೂ. Okay madam, thank you.
Thank you.
Thank you so much.
ಅಲ್ಲೇ ಸ್ಪೆಷಲ್ ಆಗಿ ಬ್ರೋಚಸ್ ಮತ್ತು ಕಡ ಆ ಥರದ್ದಿದೆ.
ಹಾಂ ಹಾಂ.
ನನಗೆ ಹೋಗಕ್ಕಾಗ್ತಾ ಇಲ್ಲ. ಹಾಂ, ಓಕೆ. ಹಾಂ, ಇದೊಂದು ತೋರಿಸ್ತೀನಿ ರೀ ನಿಮಗೆ. ನಮ್ಮ ಒಂದು ಆ್ಯಡಲ್ಲಿ ಇದನ್ನು ನಾವು ಪ್ರಿಫರ್ ಮಾಡಿದ್ದೀವಿ ಇದು ಮಾಡೋಕ್ಕೆ. ಇದೆಲ್ಲ ಬ್ರೇಸ್ಲೆಟ್ಸು, ಕಡ ಆ್ಯಂಡ್ ಬ್ರೋಚ್. ನಮ್ಮ ಊರಲ್ಲೇ ಸ್ಪೆಷಲ್ ಆಗಿ ನಾವು ಕೂರ್ಗಿ ಸ್ಯಾರಿ ಹಾಕೋತೀವಲ್ಲ, ಸೊ ಬ್ರೋಚ್ ತುಂಬ ಫೇಮಸ್ಸು. ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು we have that collection.
ಹ್ಞೂ.
ಯಾಕಂತಂದರೆ ಅಮ್ಮ ಆಗಿರ್ಬೋದು, ನಾನಾಗಿರ್ಬೋದು, ಸ್ಯಾರಿ, ಕೂರ್ಗಿ ಸ್ಯಾರಿ ಉಟ್ಟಾಗ you always wear one brooch full. So silver and all is like full standard maintenance, yeah.
Standard, okay.
And yeah, ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಇದು ಬ್ಯಾಂಗಲ್ ಥರ ನಾವು ಯೂಸ್ ಮಾಡ್ಬೋದು.
ಹಾಂ
ಓಕೆ, ಆ್ಯಂಡ್ ನಮ್ಮ ಸೈಜ್ ಅಡ್ಜಸ್ಟ್ ಮಾಡ್ಕೋಬೋದು, ಯಾವ ಸೈಜಿಗೆ ಬೇಕು ಆ ಸೈಜ್ಗೆ.
ಹಾಂ ಹಾಂ.
ಆ್ಯಂಡ್ ಆಲ್ಸೋ ಇದನ್ನು ಚಿಕ್ಕದು ಮಾಡಿ ಇದನ್ನ ರಿಂಗ್ ಆಗಿ ಕೂಡ ಇವರು ಹಾಕೋಬಹುದು.
ಸ್ಪ್ರಿಂಗ್. ಹಾಂ ಹಾಂ. ಓ.
ಯಾ, ಸೊ ಸೈಜ್ ಅಡ್ಜಸ್ಟ್ಮೆಂಟ್ ಇರುತ್ತೆ, 2 ಇನ್ 1 ಇದು. ಆ್ಯಂಡ್ ಸಿ, ಇವಾಗ ವಾಚ್ಗೂ ಇದಕ್ಕೂ ಮ್ಯಾಚಿಂಗ್ ಆಯ್ತಲ್ಲ, ಆ ಥರ.
ಹಾಂ, ಹೌದು.
ಸೊ ಮ್ಯಾಚ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈಸಿ ಆಪ್ಷನ್, ಅಫೋರ್ಡೆಬಲ್. ಬ್ಯಾಂಗಲ್ಲು ಆಯಿತು, ರಿಂಗು ಆಯಿತು.
Super.
Thank you.
Thank you.
ಇನ್ನೊಂದಷ್ಟು ಮೆನ್ಸ್ ಕಲೆಕ್ಷನ್ ಇದೆ, ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ, ಕೇಳ್ಬಿಡಿ.